ನಮಸ್ಕಾರ ಮಿತ್ರರು ಮಿತ್ರ ವಾಹಿನಿಯ ಎಲ್ಲ ವೀಕ್ಷಕ ಮಿತ್ರರಿಗೂ ವಿಶೇಷ ವಿಡಿಯೋಗೆ ಸ್ವಾಗತ. ನಾನು ದರ್ಶನ್ ಹುಣಸೂರು. ಕನಸಿನಲ್ಲಿ ಅಥವಾ ದಾರಿಯಲ್ಲಿ ಕಪ್ಪು ಬೆಕ್ಕು ಕಂಡ್ರೆ ಅದರ ಅರ್ಥ ಏನಿರುತ್ತೆ, ಜ್ಯೋತಿಷ್ಯ ಈ ಬಗ್ಗೆ ಏನ್ ಹೇಳುತ್ತೆ ಅನ್ನುವಂತಹ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಕನಸಿನಲ್ಲಿ ಅಥವಾ ದಾರಿಯಲ್ಲಿ ಕಪ್ಪು ಬೆಕ್ಕು ಬಂತು ಅಂತ ಹೇಳಿದ್ರೆ ಅದರ ಬಗ್ಗೆ ಖ್ಯಾತ ಜ್ಯೋತಿಷಿ ಹಾಗೆ ವಾಸ್ತು ಶಾಸ್ತ್ರಜ್ಞರು ಈ ಬಗ್ಗೆ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಸಾಕಷ್ಟು ಬಾರಿ ಟಿವಿ ಮಾಧ್ಯಮಗಳಲ್ಲಿ ಹೇಳೋದನ್ನ ನೀವು ಕೇಳಿರ್ತೀರಾ. ಹಲ್ಲಿ ಆಗಿರಬಹುದು ಅಥವಾ ಹಸು, ಹಾವು, ಬೆಕ್ಕು ಹೀಗೆ ಮುಂತಾದ ಪ್ರಾಣಿಗಳು ಶುಭ ಅಥವಾ ಅಶುಭ ಸೂಚನೆಗಳನ್ನ ಕೊಡುತ್ತೆ ಅಂತಲೂ ಕೂಡ ನಂಬಲಾಗತ್ತೆ. ಉದಾಹರಣೆಗೆ ಮನೆಯಲ್ಲಿ ಕಟ್ಟಿ ಹಾಕಿದಂತಹ ಹಸು ಜೋರಾಗಿ ಅರಚ್ಕೊಂಡ್ರೆ ಹಿಂದಿನ ಕಾಲದಲ್ಲಿ ಮನೆಗೆ ಬರುವಂತಹ ದೊಡ್ಡ ಸಂಕಷ್ಟಗಳನ್ನ ಅದು ಸೂಚಿಸುತ್ತೆ ಅಂತ ಹೇಳಲಾಗ್ತಾ ಇತ್ತು. ಅದೇ ರೀತಿಯಾಗಿ ಪ್ರಯಾಣಕ್ಕೆ ಹೊರಟಂತಹ ಸಂದರ್ಭದಲ್ಲಿ ಬೆಕ್ಕು ಅಡ್ಡ ಬರುವಂತದ್ದು ಅಶುಭ ಅಂತಲೂ ಕೂಡ ಅನೇಕರು ಅದನ್ನ ಪರಿಗಣಿಸ್ತಾರೆ. ಅದರಲ್ಲೂ ಕೂಡ ಎಡದಿಂದ ಬಲಭಾಗಕ್ಕೆ ಅದು ಅಡ್ಡ ಹೋಯ್ತು ಅನ್ನುವಂಥದ್ದಾದ್ರೆ ತಾವು ಹೋಗುವಂತಹ ಪ್ರಯಾಣವನ್ನೇ ಮುಂದೂಡ್ಬಿಡ್ತಾರೆ. ಆದ್ರೆ ಸಾಮಾನ್ಯವಾಗಿ ನಂಬಿಕೆಗಳಿಗಿಂತ ವಿಭಿನ್ನವಾಗಿ ಕಪ್ಪು ಬೆಕ್ಕಿನ ದರ್ಶನವು ಕೂಡ ಮಹತ್ತರವಾದಂತಹ ಶುಭ ಫಲಗಳನ್ನ ಕೊಡುತ್ತೆ ಅನ್ನುವಂಥದ್ದು ಶಕುನ ಶಾಸ್ತ್ರ ಹೇಳುವಂಥದ್ದು. ಕಪ್ಪು ಬೆಕ್ಕು ಅಡ್ಡ ಬಂದಂತಹ ಸಂದರ್ಭದಲ್ಲಿ ಅದನ್ನ ನೋಡಿದಾಗ ಅಥವಾ ಕನಸಿನಲ್ಲಿ ಅದನ್ನ ಕಂಡಂತಹ ಸಂದರ್ಭದಲ್ಲಿ ಇದು ಶುಭ ಸೂಚನೆ ಅಂತ ಹೇಳಲಾಗತ್ತೆ. ಇದು ಅದೃಷ್ಟವನ್ನ ತರುತ್ತೆ ಅಂತಲೂ ಕೂಡ ಹೇಳಲಾಗತ್ತೆ. ಜೊತೆಗೆ ನಿಮ್ಗೆ ಬಹಳನೇ ಒಳ್ಳೆಯ ಸಮಯ ಸದ್ಯದಲ್ಲೇ ಬರುತ್ತೆ ಅನ್ನುವಂತಹ ಸಂಕೇತ ಕೂಡ ಆಗಿರುತ್ತೆ. ಒಂದ್ ವೇಳೆ ಕಪ್ಪು ಬೆಕ್ಕು ಕಾಣಿಸ್ಕೊಂಡ್ರೆ ಕೆಲವೇ ದಿನಗಳಲ್ಲಿ ಹಣಕಾಸಿನ ಸ್ಥಿತಿ ಕೂಡ ಸುಧಾರಣೆ ಆಗತ್ತೆ ಅಂತ ಹೇಳಲಾಗತ್ತೆ. ದೀರ್ಘಕಾಲದಿಂದ ಬರದೇ ಇರುವಂತಹ ಹಣ ಆಗಿರಬಹುದು ಅಥವಾ ಬಾಕಿ ಇರುವಂತಹ ಬಿಲ್ಗಳಾಗಿರಬಹುದು ಅಥವಾ ಉದ್ಯೋಗದಲ್ಲಿ ಬರಬೇಕಾದಂತಹ ಅರಿಯಸ್ ಅಂದ್ರೆ ಏನು ಬಾಕಿ ವೇತನ ಅಂತ ಹೇಳ್ತೀವಿ, ಅದು ಕೂಡ ಕೈ ಸೇರುವಂತಹ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಇದು ಆರ್ಥಿಕವಾಗಿ ಶುಭಕರವಾದಂತಹ ಬದಲಾವಣೆಗಳನ್ನ ತರುತ್ತೆ, ಜೊತೆಗೆ ಹಣಕಾಸಿನ ಸಮಸ್ಯೆಗಳನ್ನ ನಿವಾರಣೆ ಮಾಡುತ್ತೆ. ಕಪ್ಪು ಬೆಕ್ಕು ಕಾಣಿಸ್ಕೊಂಡಂತಹ ಇಪ್ಪತ್ತೊಂದು ದಿನಗಳ ಒಳಗಾಗಿ ಅದೃಷ್ಟ ಕೂಡಿ ಬರುತ್ತೆ ಅನ್ನುವಂತಹ ನಂಬಿಕೆ ಕೂಡ ಇರುವಂತದ್ದು. ಇದಲ್ಲದೆ ಕಪ್ಪು ಬೆಕ್ಕು ಕಂಡ್ರೆ ಹಲವಾರು ಮಂಗಳಕರ ಫಲಗಳು ಕೂಡ ದೊರೆಯಬಹುದು. ಆರೋಗ್ಯದಲ್ಲಿ ಚೇತರಿಕೆ ಕಾಣುವಂಥದ್ದು, ಶತ್ರುಗಳು ಮಿತ್ರರಾಗುವಂಥದ್ದು, ಜೊತೆಗೆ ಉದ್ಯೋಗದಲ್ಲಿ ಸ್ಥಾನ ಪಲ್ಲಟ ಅಥವಾ ಬಡ್ತಿಯಂತಹ ಧನಾತ್ಮಕ ಬದಲಾವಣೆಗಳು ಕೂಡ ಸಂಭವಿಸಬಹುದು. ಕೆಲವರಿಗೆ ಮನೆಯ ಯೋಗ, ಹೊಸ ವಾಹನಗಳನ್ನ ಖರೀದಿ ಮಾಡುವಂಥದ್ದು ಅಥವಾ ಉತ್ತಮ ಪ್ರಯಾಣ ಯೋಗವೂ ಕೂಡ ಲಭಿಸಬಹುದು. ಕಪ್ಪು ಬೆಕ್ಕು ಕಾಣಿಸಿಕೊಂಡಂತಹ ಸಂದರ್ಭದಲ್ಲಿ ಯಾವುದೇ ಸಂಕೋಚ ಇಲ್ಲದೆ ತಮ್ಮ ಪ್ರಯಾಣವನ್ನ ಮುಂದುವರಿಸಬಹುದು ಅಥವಾ ಕೆಲಸಗಳನ್ನ ಆರಂಭಿಸುವಂಥದ್ದು ಬಹಳನೇ ಶುಭಕರ ಅಂತ ಹೇಳಲಾಗತ್ತೆ. ಇಂತಹ ಶುಭ ಸೂಚನೆಗಳನ್ನ ಕಂಡಂತಹ ಸಂದರ್ಭದಲ್ಲಿ ಓಂ ನಮೋ ಭಗವತೆ ವಾಸುದೇವಾಯ ಅಥವಾ ಓಂ ಕೃಷ್ಣಾಯ ನಮಃ ಅನ್ನುವಂತಹ ಮಂತ್ರಗಳನ್ನ ಮೂರು ಬಾರಿ ಜಪಿಸೋದ್ರಿಂದ ಅದೃಷ್ಟವು ತಕ್ಷಣವೇ ಕೂಡಿ ಬರುತ್ತೆ ಅಂತಲೂ ಕೂಡ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಹೇಳಲಾಗತ್ತೆ. ಈ ಎಲ್ಲ ನಂಬಿಕೆಗಳು ನಮ್ಮ ಜೀವನದಲ್ಲಿ ಧನಾತ್ಮಕ ಚಿಂತನೆಗಳನ್ನ ಹೆಚ್ಚಿಸುತ್ತೆ ಅಂತಲೂ ಕೂಡ ಹೇಳಲಾಗಿರುವಂತದ್ದು. ಈ ಒಂದು ಮಾಹಿತಿಯನ್ನ ಇಂಟರ್ನೆಟ್ ಆಧಾರದ ಮೂಲಕವಾಗಿ ಕೊಡಲಾಗಿರುವಂತದ್ದು. ಇದನ್ನೆಲ್ಲ ಕೆಲವೊಬ್ರು ನಂಬಿಕೆ ಅಂತ ಹೇಳಿದ್ರೆ ಮತ್ತೆ ಕೆಲವರು ಇದನ್ನ ಮೂಢನಂಬಿಕೆ ಅಂತಲೂ ಕೂಡ ಹೇಳ್ತಾರೆ. ಸತ್ಯಾಸತ್ಯತೆಗಳು ನಿಮಗೆ ಬಿಟ್ಟಿದ್ದು ಅಂತ ಹೇಳ್ತಾ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನುವಂಥದ್ದಾದ್ರೆ ಇಂತಹ ಇಂಟ್ರೆಸ್ಟಿಂಗ್ ಮಾಹಿತಿಗಳಿಗಾಗಿ ಈಗಲೇ ಮಿತ್ರರ ಮಿತ್ರ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.